ನಮಸ್ತೆ ಫ್ರೆಂಡ್ಸ್, ಇದೇ ತಿಂಗಳು 10ನೇ ತಾರೀಕಿಗೆ ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿವಸ ಎಲ್ಲ ಹೆಣ್ಣು ಮಕ್ಕಳಿಗೆ ಚಿನ್ನ ತಗೋಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ. ಆದರೆ ಎಂತ ಮಾಡೋದು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಆ ದಿವಸ ಅಂದರೆ ಅಕ್ಷಯ ತೃತೀಯ ದಿನ ಚಿನ್ನ ತಗೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟರು ನಾವು ತಗೊಳ್ಬೇಕು ಅಂತ ಎಣಿಸ್ಕೊಂಡ್ರೂ ಕೂಡ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳ್ಕೊಂಡು ಕಾರಣ ಹಲವು ಇರ್ಬೋದು. ಆದರೆ ಅಕ್ಷಯ ತೃತೀಯ ದಿವಸ ಹಣ ನಾವು ಚಿನ್ನ ತಗೋಬೇಕು ಅಂತ ಹೇಳ್ಕೊಂಡು ಈ ವರ್ಷ ಅಂದರೆ ಮುಂದೆ ಹೋದ ವರ್ಷ ನಾವು ಎಣಿಸ್ಕೊಂಡಿರ್ತೇವೆ ಏನಂತ ಹೇಳಿದ್ರೆ, ಮುಂದಿನ ವರ್ಷ ಅಕ್ಷಯ ತೃತೀಯಕ್ಕೆ ನಾವು ಎಂತಾದ್ರೂ ಒಂದು ಚಿಕ್ಕದಾದ್ರೂ ಒಡವೆ ಮಾಡಿಸ್ಕೋಬೇಕು ಅಂತ ಎಣಿಸ್ಕೊಂಡಿರ್ತೇವೆ. ಆದರೆ ಮುಂದಿನ ವರ್ಷ ಅಕ್ಷಯ ತೃತೀಯ ಬಂದರೂ ಕೂಡ ನಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ನಾನು ಒಂದು ಸಲಹೆ ಕೊಡ್ತೇನೆ, ಅಕ್ಷಯ ತೃತೀಯ ದಿವಸ ನಿಮಗೆ ಚಿನ್ನ ತಗೊಳ್ಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು. ಕ್ಯಾಲೆಂಡರ್ ಕೂಡ ನನ್ನ ಕೈಯಲ್ಲೇ ಇಟ್ಕೊಂಡಿದ್ದೇನೆ ನೋಡಿ. ನಾನು ಕ್ಯಾಲೆಂಡರ್ ಇಟ್ಕೊಂಡೆ ಯಾವ ಯಾವ ದಿವಸ ಎಂತೆಂತ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಆವಾಗ ನೋಡಿ ನೀವು 100% ಅಕ್ಷಯ ತೃತೀಯ ದಿವಸ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಅದಕ್ಕಿಂತ ಮುಂಚೆ ನಾನು ಎಂತ ಹೇಳಬೇಕು ಅಂತ ಹೇಳಿದರೆ, ಇವಾಗ ನಾನು ನಿಮಗೆ ಹೇಳ್ತಿದ್ದೇನೆ ನೋಡಿ ಸಲಹೆ, ಆ ಪೂಜೆ ಕೂಡ, ಸಲಹೆ ಮತ್ತು ಪೂಜೆ ಎರಡೂ ಕೂಡ ನಾನು ಹೋದ ವರ್ಷ ಅಕ್ಷಯ ತೃತೀಯ ದಿವಸ ಮಾಡಿದ್ದೆ. ಹೋದ ವರ್ಷ ಸೇಮ್ ಇದೇ ನಾನು ಕೆಲಸ ಮಾಡಿದ್ದೆ. ಈ ವರ್ಷ ನಾನು ಅಕ್ಷಯ ತೃತೀಯ ದಿವಸನೇ ಒಡವೆ ಯಾಕೆ ತಗೊಳ್ಳಿಲ್ಲ, ಇವಾಗ ಯಾಕೆ ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ಅಕ್ಷಯ ತೃತೀಯ ದಿವಸ ತಗೊಳ್ಬೋದಿತ್ತು, ಆದರೂ ಕೂಡ ನಾನು ಯಾಕೆ ಮುಂಚೆಯೇ ತಗೊಂಡೆ ಅಂತ ಹೇಳ್ಕೊಂಡು ಕಾರಣ ಕೊಡ್ತೇನೆ ಒಂದು. ಮತ್ತು ಏನು ಒಡವೆ ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ಕೂಡ ತೋರಿಸ್ತೇನೆ ನೋಡಿ. ನಾನು ಹೋದ ವರ್ಷ ಅಕ್ಷಯ ತೃತೀಯ ದಿವಸ ಈ ಕೆಲಸ ಮಾಡಿದ ಕಾರಣಕ್ಕೆ, ಅಂದರೆ ಈ ಪೂಜೆ ಮಾಡಿದ ಕಾರಣಕ್ಕೆ ನನಗೆ ಇದನ್ನು ತಗೊಳ್ಳಿಕ್ಕೆ ಆಯಿತು. ನಾನು ಯಾಕೆ ಅಕ್ಷಯ ತೃತೀಯ ದಿವಸ ತಗೊಳ್ಳಿಲ್ಲ ಅಂತ ಹೇಳ್ಕೊಂಡು ಹೇಳ್ತೇನೆ ಅಂತ ಹೇಳಿದೆ ನೋಡಿ. ಫಸ್ಟ್ ಇದು ಎಂತ ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇದು ಏನಂತ ನೋಡುವಾಗನೇ ಗೊತ್ತಾಗಿರ್ತದೆ. ಏನಂತ ಹೇಳಿದರೆ ಕಿವಿಗೆ ಹಾಕ್ಕೊಳ್ತಾರೆ ನೋಡಿ. ಇದಕ್ಕೆ ನಾನು ಅಂದರೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಮಾಟಿ ಏನೋ ಹೇಳ್ತಾರೆ ಇದಕ್ಕೆ. ಕಿವಿಗೆ ಹಾಕ್ಕೊಳ್ತಾರೆ ನೋಡಿ, ಅದನ್ನು ನಾನು ತಗೊಂಡೆ. ಯಾಕೆ ನಾನು ಅಕ್ಷಯ ತೃತೀಯ ದಿವಸ ತಗೊಳ್ಳಿಲ್ಲ ಅಂತ ಹೇಳ್ಕೊಂಡು, ಅಂದರೆ 10ನೇ ತಾರೀಕಿಗೆ ತಗೊಳ್ಳಿಲ್ಲ, ಯಾಕೆ ಮುಂಚೆಯೇ ತಗೊಂಡೆ ಅಂತ ಹೇಳಿದರೆ ನೋಡಿ, ಇದನ್ನು ನಾನು ಎಷ್ಟು ಗ್ರಾಮ್ ಆಗಿದೆ ಇದಕ್ಕೆ ಅಂತ ಹೇಳಿದರೆ ನೋಡಿ, 4 ಗ್ರಾಮ್ ಆಗಿದ್ದು ಮಾಟಿ ಆಯಿತಾ, 4 ಗ್ರಾಮ್ ಉಂಟು ಇದರಲ್ಲಿ. ಇದಕ್ಕೆ ನಾನು ತಗೊಳ್ಳುವಾಗ ಎಷ್ಟಾಯಿತು ಅಂತ ಹೇಳಿದರೆ, ನಾನು ತಗೊಂಡಿದ್ದು ನೋಡಿ 13/4/2024ಕ್ಕೆ ತಗೊಂಡಿದ್ದು, ಅಂದರೆ ಏಪ್ರಿಲ್ 13ನೇ ತಾರೀಕಿಗೆ ತಗೊಂಡಿದ್ದು. ಯಾಕೆ ನಾನು ಅಕ್ಷಯ ತೃತೀಯ ದಿವಸ ತಗೊಳ್ಳಿಲ್ಲ ಅಂತ ಹೇಳಿದರೆ, ನನಗೆ ಚಿನ್ನದ ಅಂಗಡಿಯವರು ಏನು ಹೇಳಿದ್ರು ಅಂತ ಹೇಳಿದರೆ, ಅಕ್ಷಯ ತೃತೀಯ ದಿವಸ ನೀವು ಸೇಮ್ ಇದೇ ಮಾಟಿ ತಗೊಂಡ್ರೆ ನಿಮಗೆ ಇಷ್ಟೇ ಮಾಟಿಗೆ ರೇಟ್ ಇಷ್ಟಾಗೋದಿಲ್ಲ. ನೋಡಿ, ನನಗೆ ಇದು 28,000 ರೂಪಾಯಿ ಆಯಿತು ಈ ಮಾಟಿಗೆ ಆಯಿತಾ. 4 ಗ್ರಾಮ್ ಉಂಟಂತ ಹೇಳ್ಕೊಂಡು ಹೇಳಿದೆ ನೋಡಿ, 28,000 ಆಯಿತು ಇದಕ್ಕೆ. ಅವರೆಂತ ಹೇಳಿದ್ರು ಅಂದರೆ, ನೀವು ಇದು ಅಕ್ಷಯ ತೃತೀಯ ದಿವಸ ತಗೊಳ್ಳೋದಾದರೆ ಇದೇ ಮಾಟಿಗೆ 36,000 ರೂಪಾಯಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದರು. ನಿಮ್ಮ ಇಷ್ಟ, ನೀವು ಅಕ್ಷಯ ತೃತೀಯ ದಿವಸ ತಗೊಳ್ತೀರಾ ಅಥವಾ ಮುಂಚೆನೇ ತಗೊಳ್ತೀರಾ, ನಿಮ್ಮ ಇಷ್ಟ ಅಂತ ಹೇಳ್ಕೊಂಡು ಹೇಳಿದರು.
ಇವಾಗ ನಾನು ಎಂತ ಆಲೋಚನೆ ಮಾಡಿದೆ ಅಂತ ಹೇಳಿದರೆ, ಅಕ್ಷಯ ತೃತೀಯ ದಿವಸ ಅಷ್ಟು ಹಣ ಕೊಟ್ಟು ತಗೊಳ್ಳುವ ಬದಲು ನಮಗೆ 28,000ಕ್ಕೆ ಸಿಗ್ತದಲ್ಲ, ನಾವು ಅಕ್ಷಯ ತೃತೀಯ ದಿವಸ ತಗೊಳ್ಬೇಕಂತ ಏನೂ ಇಲ್ಲ. ಅಕ್ಷಯ ತೃತೀಯ ದಿವಸ ಬೇರೆ ಕೆಲಸ ಅಂದರೆ ನಮಗೆ ಲಕ್ಷ್ಮಿಗೆ ಇಷ್ಟವಾದ ಒಂದು ಕೆಲಸವನ್ನು ಕೂಡ ಮಾಡ್ಬೋದು. ಆ ಕೆಲಸ ಮಾಡಿ ಕೆಲವೊಂದು ನಾನು ಟಿಪ್ಸ್ ಹೇಳ್ತೇನೆ ನೋಡಿ, ಆವಾಗ ನಿಮಗೆ ಕೂಡ ಇದೇ ಥರ ಅಕ್ಷಯ ತೃತೀಯ ದಿವಸ ಗೋಲ್ಡ್ ತಗೊಳ್ಳಿಕ್ಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಅಕ್ಷಯ ತೃತೀಯಕ್ಕಿಂತ ಮುಂಚೆನೇ ತಗೊಳ್ಬೋದು. ಅಕ್ಷಯ ತೃತೀಯಕ್ಕೆ ಚಿನ್ನ ತಗೊಳ್ಬೇಕು ಅಂತ ಹೇಳ್ಕೊಂಡು ಎಲ್ಲೂ ಕೂಡ ಬರ್ದಿಲ್ಲ. ಅಕ್ಷಯ ತೃತೀಯ ದಿವಸ ನೀವು ಧಾನ್ಯ ಬೇಕಾದರೆ ತಗೊಳ್ಬೋದು. ಅಂದರೆ ನೀವು ಎಂತ ತಗೊಳ್ತೀರ ನೋಡಿ ಅಕ್ಷಯ ತೃತೀಯ ದಿವಸ, ಅದು ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಚಿನ್ನನೇ ತಗೋಬೇಕಂತ ಇಲ್ಲ, ಯಾವ ವಸ್ತು ಬೇಕಾದರೆ ತಗೋಬೋದು. ನೋಡಿದ್ರಲ್ಲ ನಾನು ಯಾಕೆ ಅಕ್ಷಯ ತೃತೀಯ ದಿವಸ ತಗೊಳ್ಳಿಲ್ಲ ಅಂತ ಹೇಳ್ಕೊಂಡು, ತುಂಬ ಒಂದು 6,000ರಿಂದ 7,000 ತನಕ ವ್ಯತ್ಯಾಸ ಬರ್ತದೆ ಅಂದರೆ ಚಿನ್ನದ ರೇಟು. ಅಕ್ಷಯ ತೃತೀಯ ದಿವಸ ಅಂದರೆ ಆ ಟೈಮಲ್ಲಿ ತುಂಬ ಡಿಮ್ಯಾಂಡ್ ಇರೋದ್ರಿಂದ ತುಂಬ ರೇಟ್ ಹೆಚ್ಚು ಕಡಿಮೆ ಆಗ್ತದೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಚಿನ್ನ ಮಾಡುವುದೇ ದೊಡ್ಡದು. ಅದರಲ್ಲಿ ನಾವು ಚಿನ್ನಕ್ಕೆ ಇರುವುದಕ್ಕಿಂತ 6-7 ಸಾವಿರ ರೂಪಾಯಿ ಜಾಸ್ತಿ ಕೊಡುವ ಬದಲು ನಾವು ನಮ್ಮ ಮನಸ್ಸಲ್ಲಿ ಎಂತ ಅನಿಸ್ತದೆ ಅಂತ ಹೇಳಿದರೆ, ಆ 6-7 ಸಾವಿರ ರೂಪಾಯಿ ಎಕ್ಸ್ಟ್ರಾ ಅವರಿಗೆ ಕೊಡುವ ಬದಲು ಆ 6-7 ಸಾವಿರದಲ್ಲಿ ಎಂತಾದರೂ ಒಂದು ಚಿನ್ನದ್ದು ಬೇರೆ ಎಂತಾದರೂ ಆದರೂ ತಗೋಬಹುದಲ್ವಾ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತೇವಲ್ಲ, ಆ ಕಾರಣಕ್ಕೋಸ್ಕರ ಹೇಳಿದ್ದು. ಅಕ್ಷಯ ತೃತೀಯ ದಿವಸ ತಗೊಳ್ಬಾರ್ದು ಅಂತ ಹೇಳ್ಕೊಂಡಿಲ್ಲ, ತಗೊಳ್ಳಿ. ಇವಾಗ ನಾನು ಹೇಳಿಕೊಡ್ತೇನೆ ನೋಡಿ, ಅಕ್ಷಯ ತೃತೀಯ ದಿವಸ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಈ ವರ್ಷ ನೀವು ಅಕ್ಷಯ ತೃತೀಯ ದಿವಸ ಈ ಕೆಲಸ ಮಾಡಿದ್ರೆ ನೀವು 100ಕ್ಕೆ 100% ಆಯಿತಾ, ಅಂದರೆ ಈಗ 100ಕ್ಕೆ 100 ಮಾರ್ಕ್ ಕೊಡ್ತಾರೆ ನೋಡಿ ಸ್ಕೂಲಲ್ಲಿ, ಅದೇ ರೀತಿ 100% ನಿಮಗೆ ಮುಂದಿನ ವರ್ಷ ಅಕ್ಷಯ ತೃತೀಯಗೆ ಖಂಡಿತ ಒಡವೆ ತಗೊಳ್ಳಿಕ್ಕೆ ಆಗಿಯೇ ಆಗ್ತದೆ. ಅದಕ್ಕೆ ನಾನೇ ಸಾಕ್ಷಿ. ಇವಾಗ ಅಕ್ಷಯ ತೃತೀಯ ದಿವಸ ಉಂಟಲ್ಲ, ಈ ಒಂದು ವಸ್ತುವನ್ನು ಮನೆಗೆ ತನ್ನಿ, ಆವಾಗ ನೋಡಿ ನಿಮಗೆ ಮುಂದಿನ ವರ್ಷ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ಹೇಳ್ತೇನೆ, ನಾನು ಕ್ಯಾಲೆಂಡರ್ ಪ್ರಕಾರನೇ ತೋರಿಸ್ತಾ ಹೋಗ್ತೇನೆ ನಿಮಗೆ. ನೋಡಿ, 10ನೇ ತಾರೀಕಿಗೆ ಅಕ್ಷಯ ತೃತೀಯ ಉಂಟು. ನಿಮಗೆ ನಾನು ಯಾವ ವಸ್ತು ತರಬೇಕು ಅಂತ ಹೇಳಿದೆ ನೋಡಿ, ಆ ವಸ್ತು ಏನಂತ ಹೇಳಿದರೆ ಉಪ್ಪು ಆಯಿತಾ. ಉಪ್ಪು ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ನಾವು ಕರಿತೇವೆ ಆಯಿತಾ. ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಉಪ್ಪನ್ನು ಯಾವಾಗ ತರಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. 8ನೇ ತಾರೀಕಿಗೆ ಅಮಾವಾಸ್ಯೆ ಇದೆ ನೋಡಿ, 8ನೇ ತಾರೀಕಿಗೆ ಅಮಾವಾಸ್ಯೆ ಇದೆ. ಆ ದಿವಸ ಉಪ್ಪು ತರಲಿಕ್ಕೆ ಹೋಗಬೇಡಿ. 9ನೇ ತಾರೀಕಿಗೆ ಪಾಡ್ಯ. ನಾವೆಲ್ಲ ಅಂದರೆ ಪಾಡ್ಯ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಭಾವನೆ ನಾವಂದರೆ ಪಾಡ್ಯ ದಿವಸ ಯಾವುದೇ ಒಳ್ಳೆ ಕೆಲಸ ಮಾಡೋದಿಲ್ಲ. ಅಮಾವಾಸ್ಯೆ ಪಾಡ್ಯ ಆದರೂ ಕೂಡ ಅಷ್ಟೇ, ಅಥವಾ ಹುಣ್ಣಿಮೆ ಪಾಡ್ಯ ಆದರೂ ಕೂಡ ಅಷ್ಟೇ, ನಾವು ಆ ಟೈಮಲ್ಲಿ ಎಂಥ ಒಳ್ಳೆ ಕೆಲಸ ಮಾಡೋದಿಲ್ಲ. ಇವಾಗ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಉಪ್ಪನ್ನು ಮನೆಗೆ ತರಲಿಕ್ಕೆ ಹೇಳಿದೆ ನೋಡಿ, ಅದು ಯಾವ ದಿವಸ ತಗೊಬನ್ನಿ ಅಂತ ಹೇಳಿದರೆ 10ನೇ ತಾರೀಕಿಗೆ, ಶುಕ್ರವಾರ ದಿವಸನೇ 10ನೇ ತಾರೀಕಿಗೆ ನೀವು ಉಪ್ಪನ್ನು ಮನೆಗೆ ತಗೊಬರಬೇಕು. ಎಂತ ಮಾಡಬೇಕು ಅಂತ ಹೇಳಿದರೆ, ಬೆಳಿಗ್ಗೆ ಉಂಟಲ್ಲ 10ನೇ ತಾರೀಕಿನ ದಿವಸ ಬೆಳಿಗ್ಗೆ ಹೋಗಿ ಒಂದು ಪ್ಯಾಕೆಟ್ ಕಲ್ಲುಪ್ಪು ಆಯಿತಾ, ಪುಡಿ ಉಪ್ಪು ಆಗೋದಿಲ್ಲ, ಯಾವ ಕಾರಣಕ್ಕೂ ಕೂಡ ಪುಡಿ ಉಪ್ಪು ಆಗೋದಿಲ್ಲ. ಕಲ್ಲುಪ್ಪಲ್ಲಿ ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಆದ ಕಾರಣಕ್ಕೆ ಶುಕ್ರವಾರ ಬೆಳಿಗ್ಗೆ ಹೋಗಿ ನೀವು ಕಲ್ಲುಪ್ಪು ತಗೊಬನ್ನಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ.
10ನೇ ತಾರೀಕಿಗೆ ಬೆಳಿಗ್ಗೆನೇ, ಅಂದರೆ ಅಕ್ಷಯ ತೃತೀಯ ದಿವಸ ಬೆಳಿಗ್ಗೆ ಹೋಗಿ ಉಪ್ಪು ತಗೊಂಬನ್ನಿ. ಉಪ್ಪು ತಗೊಬಂದು ಎಂತ ಮಾಡಿ ಅಂತ ಹೇಳಿದರೆ, ಆ ಉಪ್ಪಿನ ಪ್ಯಾಕೆಟ್ ಉಂಟಲ್ಲ, ಅಡುಗೆ ಮನೆಗೆ ತಗೊಂಡು ಹೋಗಬೇಡಿ. ಅದೇನು ಮಾಡಬೇಕು ಅಂತ ಹೇಳಿದ್ರೆ, ಅಂಗಡಿಯಿಂದ ತಗೊಬಂದು ಕೂಡಲೇ ನೀವು ಉಪ್ಪನ್ನು, ಕಲ್ಲುಪ್ಪನ್ನು ತಗೊಂಡು ಬಂದ ಕೂಡಲೇ ಅದನ್ನು ದೇವರ ಮನೆ ಹತ್ರ ಇಡಿ. ದೇವರ ಮನೆ ಹತ್ರ ಇಟ್ಟ ನಂತರ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನಾವು ಇದು ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೇವೆ ನೋಡಿ ಅಕ್ಷಯ ತೃತೀಯ ದಿವಸ. ಆ ದಿವಸ ಎಂತ ಮಾಡಿ ಅಂತ ಹೇಳಿದ್ರೆ, ಹೆಂಗಸರಾದರೂ ಕೂಡ ಈ ಪೂಜೆ ಮಾಡ್ಬೋದು, ಗಂಡಸರಾದರೂ ಕೂಡ ಮಾಡ್ಬೋದು, ಯಾರು ಬೇಕಾದರೆ ಮಾಡ್ಬೋದು, ಹೆಂಗಸರೇ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಆ ದಿವಸ ಚಂದ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಬನ್ನಿ. ಇವಾಗ ತಲೆ ಸ್ನಾನ ಮಾಡುವಾಗ ಉಂಟಲ್ಲ, ಅಂದರೆ ನಮಗೆ ನಾವು ಎಂತ ಮಾಡ್ತೇವೆ ಅಂತ ಹೇಳಿದ್ರೆ, ಹಬ್ಬ ಎಲ್ಲ ಇದ್ರೆ ಉಂಟಲ್ಲ, ಸ್ವಲ್ಪ ನೀರಿಗೆ ಅರಶಿನ ಪುಡಿ, ಅಂದರೆ ನಮ್ಮ ಮೈಲಿಗೆ ಎಲ್ಲ ಹೋಗಬೇಕು. ಇವಾಗ ನಾವು ಹೊರಗಡೆ ಎಲ್ಲಾದರೂ ಹೋಗುವಾಗ ಯಾರನ್ನಾದರೂ ಮುಟ್ಟಿರ್ತೇವೆ, ಅವರಿಗೆ ಮೈಲಿಗೆ ಇದೆಯಾ ಇಲ್ವಾ ಅಂತ ಹೇಳ್ಕೊಂಡು ನಮಗೆ ಗೊತ್ತಿರುವುದಿಲ್ಲಲ್ಲ. ಅಂದರೆ ಕೆಲವರು ಮುಟ್ಟಾಗಿರ್ತಾರೆ, ಕೆಲವರು ಸೂತಕದ ಮನೆಯವರಾಗಿರ್ತಾರೆ, ಏನಾದರೂ ಒಂದು ಪ್ರಾಬ್ಲಮ್ ಇರ್ತದೆ. ಆದ ಕಾರಣಕ್ಕೆ ನಾನು ಹೇಳೋದು ಅಂದರೆ, ನೀವೆಂತ ಮಾಡಿ ಅಂತ ಹೇಳಿದ್ರೆ, ನೀರಿಗೆ ಉಂಟಲ್ಲ ಸ್ವಲ್ಪ ಅರಶಿನ ಪುಡ ಮಿಕ್ಸ್ ಮಾಡಿಕೊಂಡು, ಅರಶಿನ ಪುಡಿದು ನೀರನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ತಲೆ ಸ್ನಾನ ಮಾಡ್ಕೊಳ್ಳಿ. ಫುಲ್ ತಲೆ ಸ್ನಾನ ಮಾಡ್ಕೊಳ್ಳಿ, ತಲೆ ಮೈ ಎಲ್ಲ ಸ್ನಾನ ಮಾಡಿಕೊಂಡು ಆ ಉಪ್ಪಿನ ಪ್ಯಾಕೆಟನ್ನು 10ನೇ ತಾರೀಕಿಗೆ ಮಾಡಬೇಕಿದು. ಆ ಉಪ್ಪಿನ ಪ್ಯಾಕೆಟ್ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ಎದುರುಗಡೆ ಇಡಿ, ಆಯ್ತಾ? ನೀವು ಪ್ಯಾಕೆಟ್ ಕೂಡ ಹೀಗೆ ಇಡ್ಬೋದು, ಅಂದರೆ ಇದು ಉಪ್ಪನ್ನು ತಗೊಬಂದಿದ್ದೀರಲ್ಲ ಕಲ್ಲುಪ್ಪನ್ನು, ಅದ್ರದ್ದು ಪ್ಯಾಕೆಟ್ ಕೂಡ ಇಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಓಪನ್ ಮಾಡಿ ಕೂಡ ಇಡ್ಬೋದು, ನಿಮಗೆ ಹೇಗೆ ಆಗ್ತದೆ ಹಾಗೆ. ಇವಾಗ ನೀವು ಚಿನ್ನ ತಗೊಳ್ಳುವಾಗ ಯಾವ ಥರ ಪೂಜೆ ಮಾಡ್ತೀರಿ ನೋಡಿ, ಅದೇ ರೀತಿಯಲ್ಲಿ ಉಪ್ಪಿಗೆ ಉಂಟಲ್ಲ ಸ್ವಲ್ಪ ಅರಶಿನ ಕುಂಕುಮವನ್ನು ಹಾಕಿ, ಉಪ್ಪಿಗೆ ತುಂಬ ಅಲ್ಲ, ಸ್ವಲ್ಪ ಅರಶಿನ ಕುಂಕುಮ ಹಾಕಿ ಒಂದು ಹೂವು ಇಟ್ಟು ಅದನ್ನೇ ಸಾಕ್ಷಾತ್ ಮಹಾಲಕ್ಷ್ಮಿ ನೀವು ತಗೊಬಂದಿರುವ ಚಿನ್ನ, ಈ ವರ್ಷದಲ್ಲಿ ನೀವು ಅಕ್ಷಯ ತೃತೀಯಕ್ಕೆ ತಗೊಬಂದಿರುವ ಚಿನ್ನ ಅಂತ ಹೇಳ್ಕೊಂಡು ಅದನ್ನೇ ಭಾವಿಸಬೇಕು. ನೀವು ಉಪ್ಪನ್ನೇ ನೀವು ಈ ವರ್ಷ ತಂದಿರುವ ಚಿನ್ನ ಅಂತ ಭಾವಿಸಿ ಶುಕ್ರವಾರ ಇಡೀ ದಿನ ಉಂಟಲ್ಲ ಮಹಾಲಕ್ಷ್ಮಿ ಎದುರಿಗೆ ಇರಲಿ, ಅಂದರೆ ದೇವರ ಮನೆಯಲ್ಲಿ, ಮಹಾಲಕ್ಷ್ಮಿ ಎದುರುಗಡೆನೆ ಅಂತಲ್ಲ, ದೇವರ ಮನೆಯಲ್ಲೇ ಇರಲಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ಆ ದಿವಸ ಮುಟ್ಲಿಕ್ಕೆ ಹೋಗಬೇಡಿ. ಬೆಳಿಗ್ಗೆ ನೀವು ಒಂದು ಸಲ ಪೂಜೆ ಮಾಡ್ತೀರಾ, ಸಾಯಂಕಾಲ ಸಮೇತ ದೀಪ ಇಡ್ತೀರಲ್ವ ದೇವರಿಗೆ ದೀಪ ಇಡುವಾಗ, ಅದನ್ನು ಮಹಾಲಕ್ಷ್ಮಿ ಹತ್ರ ಬೇಡ್ಕೋಬೇಕು ಏನಂತ ಹೇಳಿದ್ರೆ, ಸಾಕ್ಷಾತ್ ನಿನ್ನ ಸ್ವರೂಪವಾದ ಉಪ್ಪನ್ನು ನಾನು ಈ ಸಲ ತಗೊಬಂದಿದ್ದೇನೆ, ಮುಂದಿನ ವರ್ಷ ನಮಗೆ ಇದೇ ರೀತಿಯಲ್ಲಿ ಚಿನ್ನ ತಂದು ನಿನ್ನ ಎದುರುಗಡೆ ಇಡುವ ಯೋಗ ಕೊಡುವ ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಳ್ಳಿ. ನಿಮಗೆ 100% ಚಿನ್ನ ನೀವು ತಕ್ಕೊಂಡೇ ತಕ್ಕೊಳ್ತೀರಾ, ಆಯಿತಾ? ನೀವು ಮಹಾಲಕ್ಷ್ಮಿಗೆ ಇಷ್ಟವಾದ ಕೆಂಪು ಹೂವನ್ನು ಇಟ್ಟರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟಪಡ್ತಾಳೆ ಆ ದಿವಸ. ಅಂದರೆ ಬೇರೆ ಫೋಟೋಕ್ಕೆ ಯಾವ ಕಲರ್ ಬೇಕಾದರೆ ಇಡಿ, ಆದರೆ ಮಹಾಲಕ್ಷ್ಮಿ ಫೋಟೋಕ್ಕೆ ಉಂಟಲ್ಲ ಕೆಂಪು ಬಣ್ಣದ ಹೂ ಯಾವುದಾದ್ರೂ ಕೂಡ ಪರವಾಗಿಲ್ಲ. ನಿಮಗೆ ಎಂಥ ಹೂ ಸಿಗಲಿಲ್ಲ ಅಂತ ಹೇಳಿದ್ರೆ ಬೇಲಿ ಬದಿಯಲ್ಲಿರುವ ದಾಸವಾಳದ, ಕೆಂಪು ದಾಸವಾಳದ ಹೂ ಇಟ್ಟರೂ ಕೂಡ ಪರವಾಗಿಲ್ಲ. ದೇವರು ನನಗೆ ಇಷ್ಟು ದೊಡ್ಡ ಮಾಲೆ ತಂದು ಹಾಕು, ಅಷ್ಟು ದೊಡ್ಡ ಮಾಲೆ ತಂದು ಹಾಕು ಅಂತ ಯಾವ ದೇವರು ಕೂಡ ಹೇಳೋದಿಲ್ಲ. ಚಿಕ್ಕದು ಹೂವಾದರೂ ಕೂಡ ಪರವಾಗಿಲ್ಲ, ಅಥವಾ ನೀವು ಗುಲಾಬಿ ಎಲ್ಲ ಉಂಟಲ್ಲ, ಕೆಂಪು ಗುಲಾಬಿ, ಆ ಹೂವಾದರೂ ಕೂಡ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಆದರೆ ಅದನ್ನು ಕೆಂಪು ಬಣ್ಣದ್ದಿರಲಿ ಆ ದಿವಸ.
ಇವಾಗ ಮಾರನೇ ದಿವಸ ಬೆಳಿಗ್ಗೆ ಎಂತ ಮಾಡಬೇಕು ಅಂತ ಹೇಳಿದ್ರೆ ಉಪ್ಪನ್ನು ತೆಗೀರಿ. ಅಂದರೆ ಮಾರನೇ ದಿವಸ ಯಾವಾಗ ಬರ್ತದೆ? 11ನೇ ತಾರೀಕಿಗೆ ಬರ್ತದೆ, ಶನಿವಾರ. ಉಪ್ಪನ್ನು ತೆಗೆದು ಎಂತ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಭರಣಿ ತಗೊಂಡು ಇಟ್ಕೊಳ್ಳಿ. ನೀವು ಹೊಸ ಭರಣಿ ಆದರೂ ಅಡ್ಡಿಲ್ಲ, ಇಲ್ಲ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಉಂಟು ಅಂತ ಹೇಳ್ಕೊಂಡಾದರೂ ಕೂಡ ಪರವಾಗಿಲ್ಲ. ಆ ಭರಣಿಯಲ್ಲಿ ನೀವು ಉಪ್ಪನ್ನು, ಅಂದರೆ ನೀವು ದೇವರ ಮುಂದೆ ಇಟ್ಟಿದ್ದೀರ ನೋಡಿ, ಆ ಉಪ್ಪನ್ನು ಈ ಭರಣಿಗೆ ಹಾಕಿ ಆಮೇಲೆ ಆಹಾರ ನೀವು ಅಂದರೆ ಯಾವುದಾದ್ರೂ ಅಡುಗೆ ಮಾಡ್ತೀರ ನೋಡಿ, ಆ ಅಡುಗೆಗೆ ಯೂಸ್ ಮಾಡ್ಬೋದು. ಇವಾಗ ಕೇಳ್ಬೋದು ಕೆಲವರೆಲ್ಲ ಪ್ರಶ್ನೆ, ಅಂದರೆ ನಿಮ್ಮ ಕಮೆಂಟ್ ಯಾವುದು ಬರ್ತದೆ ಅಂತ ಹೇಳ್ಕೊಂಡು ನನಗೆ ಗೊತ್ತುಂಟು, ಆ ಕಾರಣಕ್ಕೆ ಹೇಳೋದು. ನಾವು ನಾನ್ ವೆಜ್ ಅಡುಗೆ ಮಾಡ್ತೇವೆ, ಅದನ್ನು ನಾನ್ ವೆಜ್ ಅಡುಗೆಗೆ ಬಳಸ್ಬೋದು, ಅಂದರೆ ನಾವು ದೇವರ ಮುಂದೆ ಇಟ್ಟಿದ್ದು ಉಪ್ಪಲ್ವಾ ಅಂತ. ಆಯಿತಾ? ಉಪ್ಪಿಗೆ ಅದೆಲ್ಲ ಇಲ್ಲ, ಆಯಿತಾ? ನೀವು ನಾನ್ ವೆಜ್ ತಿನ್ನಿ ವೆಜ್ ತಿನ್ನಿ ಅದೆಲ್ಲ ಏನೂ ಇಲ್ಲ, ನೀವು ಯಾವ ಅಡುಗೆಗೆ ಕೂಡ ಬಳಸ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ನೀವು ಉಪ್ಪನ್ನು ಉಂಟಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾವ ಕಾರಣಕ್ಕೂ ಕೂಡ ಇಡಬೇಡಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದೇ ಇಲ್ಲ. ಅದು ಉಪ್ಪು ನೀವು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟರೆ ಹೇಗೆ ಕರಗಿ ಹೋಗ್ತದೆ ನೋಡಿ, ಕರಗಿ ಹೋಗ್ತದೆ ಉಪ್ಪು. ಕೆಲವರು ಮನೆಯಲ್ಲಿ ನೋಡ್ಬೋದು ನೀವು, ಉಪ್ಪು ಉಂಟಲ್ಲ ಕಲ್ಲುಪ್ಪು ಕರಗಿ ಹೋಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಹತ್ರ ಎಷ್ಟು ಸಂಪತ್ತಿದ್ರೂ ಕೂಡ ಕರಗಿ ಹೋಗ್ತದೆ. ಅದರ ಬದಲು ಈ ಥರ ಭರಣಿಯಲ್ಲಿ ಹಾಕಿದರೆ ಉಪ್ಪು ಕರಗುದಿಲ್ಲ, ಆಯಿತಾ? ಕಲ್ಲುಪ್ಪು ಕರಗುದಿಲ್ಲ, ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಕರಗುದಿಲ್ಲ. ನಿಮಗೆ ಈ ಥರ ಭರಣಿ ಇಲ್ಲ ಅಂತ ಹೇಳಿದರೆ ಗಾಜಿನದ್ದು ಬಾಟಲ್ ಬರ್ತಲ್ಲ, ಅದರಲ್ಲಿ ಬೇಕಾದರೆ ಉಪ್ಪನ್ನು ಹಾಕಿಡ್ಬೋದು. ಆದರೆ ಪ್ಯಾಕೆಟಲ್ಲೇ ಹಾಗೆ ಇಟ್ಟಿಡಬೇಡಿ, ಅಂದರೆ ಉಪ್ಪನ್ನು ಉಂಟಲ್ಲ ಪ್ಯಾಕೆಟಲ್ಲೇ ಇಟ್ಟಿಡಬೇಡಿ, ಮತ್ತು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಡಬೇಡಿ. ನೀರು ಆಗಬಾರ್ದು ಮನೆಯಲ್ಲಿ. ಉಪ್ಪು ಉಂಟಲ್ಲ, ತಂದಿದ್ದು ಉಪ್ಪು, ಅಡುಗೆಗೆ ಉಪಯೋಗಿಸುವ ಉಪ್ಪು ನೀರು ಆಗಬಾರ್ದು, ಆ ಕಾರಣಕ್ಕೆ ಹೇಳಿದ್ದು. ಇವಾಗ ಅಕ್ಷಯ ತೃತೀಯ ದಿವಸ ಎಂತ ಮಾಡಬೇಕು ಮತ್ತು ಮಾರನೇ ದಿವಸ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ನಾನು ಹೇಳಿದೆ ನೋಡಿ, 10ನೇ ತಾರೀಕಿಗೆ ಉಪ್ಪನ್ನು ತಗೊಬನ್ನಿ, 11ನೇ ತಾರೀಕಿಗೆ ಅದನ್ನು ಭರಣಿಗೆ ಹಾಕಿ ಅಂತ ಹೇಳ್ಕೊಂಡು ಹೇಳಿದೆ. ಇವಾಗ ನಿಮಗೆ ಗೋಲ್ಡ್ ತಗೋಬೇಕು. ಗೋಲ್ಡ್ ತಗೋಬೇಕಾದ್ರೆ ಎಂತ ಮಾಡಬೇಕು? ಹಣ ಬೇಕು. ಹಣ ಬೇಕಾದರೆ ಎಂತ ಮಾಡಬೇಕು? ನೀವು ಸೇವಿಂಗ್ ಮಾಡಬೇಕು. ಬರೇ ಉಪ್ಪು ಇಟ್ಟರೆ ಹಣ ಬರ್ತದಾ? ಖಂಡಿತ ಬರುವುದಿಲ್ಲ. ಯಾಕಂತ ಹೇಳಿದರೆ ಈಗಿನ ಕಾಲ ಕಲಿಯುಗದಲ್ಲಿ, ಮುಂಚಿನ ಕಾಲದಲ್ಲೆಲ್ಲ ಬರ್ತಾ ಇತ್ತಿರಬೇಕು, ಈಗಿನ ಕಾಲದಲ್ಲಿ ನಾವು ಸ್ವಲ್ಪ ಆದರೂ ಹಣ ಸೇವಿಂಗ್ ಮಾಡಬೇಕು. ಸೇವಿಂಗ್ ಮಾಡಿದರೆ ಮಾತ್ರ ನಮಗೆ ಚಿನ್ನ ತಗೊಳ್ಳಿಕ್ಕೆ ಆಗೋದು. ಮತ್ತು ನಾವು ಪ್ಯಾಕೆಟ್ ಉಪ್ಪು ತಗೊಬಂದು ಇಟ್ಟು ಕೂಡಲೇ ನಮಗೆ ಹಾಗೆ ಆಗೋದಿಲ್ಲ. ನಮಗೆ ದೇವರು ಮನಸ್ಸು ಕೊಡ್ತಾರೆ ನಿಮಗೆ, ಅಂದರೆ ಮುಂದಿನ ವರ್ಷ ಚಿನ್ನ ತಗೊಳ್ಳಿಕ್ಕೆ ಮನಸ್ಸು ಕೊಡ್ತಾರೆ. ಆ ಕಾರಣಕ್ಕೆ ಹೇಳಿದ್ದು. 10ನೇ ತಾರೀಕಿಗೆ ಅಕ್ಷಯ ತೃತೀಯ ಆಯಿತು, 11ಕ್ಕೆ ನೀವು ಉಪ್ಪನ್ನು ಇದು ಮಾಡಿದ್ರಿ. ಇವಾಗ 12 ಭಾನುವಾರ, 12 ಬೇಡ, 13ನೇ ತಾರೀಕಿಗೆ ಎಂತ ಮಾಡಿ ಅಂತ ಹೇಳಿದರೆ ಸೃಷ್ಟಿ ಬರ್ತದೆ ನೋಡಿ. 13ನೇ ತಾರೀಕಿಗೆ ಸೋಮವಾರ ಬರ್ತದೆ. ಆ ದಿವಸ ಎಂತ ಮಾಡಿ ಅಂತ ಹೇಳಿದರೆ ನಿಮ್ಮ ಕೈಯಲ್ಲಿ ಎಷ್ಟು ಹಣ ಉಂಟು, 1,000 ಉಂಟಾ, 2,000 ಉಂಟಾ, ಎಷ್ಟು ನಿಮ್ಮ ಹತ್ರ ಹಣ ಉಂಟು ನೋಡಿ, ಆ ಹಣವನ್ನು ತಗೊಂಡು ಫಸ್ಟು ನೀವು ಮಾಡಬೇಕಾದ ಕೆಲಸ ಅಂತ ಹೇಳಿದರೆ, ಕೆಲವೊಂದು ಹೆಂಗಸರ ಹತ್ರ ಹಣ ಉಳಿಯುವುದೇ ಇಲ್ಲ. ನೀವು ಏನು ಮಾಡಿದರೂ ಕೂಡ ಅವರ ಹತ್ರ ಹಣ ಉಳಿಯುವುದಿಲ್ಲ. ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು 13ನೇ ತಾರೀಕಿಗೆ, ಅಂದರೆ 13ನೇ ತಾರೀಕಿಗೆ ಹೋಗಿ ಗೋಲ್ಡ್ ಸ್ಕೀಮ್ ಮಾಡಿ. ನಿಮ್ಮ ಹತ್ರ 1,000 ಇದ್ದರೆ 1,000ದ್ದು ಮಾಡಿ, 2,000 ಇದ್ದರೆ 2,000ದ್ದು ಮಾಡಿ, ನಿಮ್ಮ ಹತ್ರ 5,000 ಉಂಟು ಅಂತ ಹೇಳ್ಕೊಂಡು ಹೇಳಿದರೆ 5,000ದ್ದು ಮಾಡಿ. ಇವಾಗ ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ನಿಮಗೆ ಸ್ಟಾರ್ಟ್ ಮಾಡಿದ್ದಲ್ವ ನೀವು, ಅಂದರೆ ಗೋಲ್ಡ್ ಸ್ಕೀಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ವಾ. ಇವಾಗ 2.
2000ದ್ದು ಸ್ಕೀಮ್ ಮಾಡಿದೆ ಅಂತ ಹೇಳಿದರೆ ನಿಮಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಅವರು 11 ತಿಂಗಳು ನೀವು ಹಣ ಕಟ್ಟಬೇಕಾಗ್ತದೆ. 11 ತಿಂಗಳು ಕಟ್ಟಿದ ನಂತರ 12ನೇ ತಿಂಗಳಿಗೆ ಅವರು ಒಂದು ತಿಂಗಳಿದ್ದು ಗೋಲ್ಡ್ ಸ್ಕೀಮ್ಗೆ ಅವರೇ ಹಾಕಿ ನಿಮಗೆ ಗೋಲ್ಡ್ ತೊಗೋಬೋದು. ಮುಂದಿನ ತಿಂಗಳು, ಮುಂದಿನ ವರ್ಷ ಅಕ್ಷಯ ತೃತೀಯ ದಿವಸವೇ ನಿಮಗೆ ಗೋಲ್ಡ್ ತೊಗೋಬೋದು. ಅಂದರೆ 2000 ರೂಪಾಯಿ ಸೇವಿಂಗ್ ಮಾಡಿದರೆ 24,000 ಆಗ್ತದೆ. ಅಂದರೆ ಒಂದು ವರ್ಷಕ್ಕೆ 24,000 ಆಗ್ತದಲ್ಲ. 24,000ಕ್ಕೆ ನಿಮಗೆ ಎಂಥ ಗೋಲ್ಡ್ ತೊಗೊಳ್ಲಿಕ್ಕೆ ಆಗೋದಿಲ್ಲ. ಅಂದರೆ ಉಂಗುರ ಚಿಕ್ಕ ಚಿಕ್ಕದು ಕಿವಿದು ತೊಗೊಳ್ಬೇಕು ಬಿಟ್ಟರೆ ದೊಡ್ಡದು ಎಂತ ತೊಗೊಳ್ಲಿಕ್ಕೆ ಆಗೋದಿಲ್ಲ. ನೋಡಿ, ಈ ವರ್ಷದಲ್ಲೇ ನಮಗೆ 28,000 ಆಗಿದೆ. ಬರೀ 4 ಗ್ರಾಮಿಗೆ ಈ ವರ್ಷದಲ್ಲೇ 28,000 ಆಗಿದೆ. ಮುಂದಿನ ವರ್ಷ ಅಂತ ಹೇಳಿದರೆ ಇನ್ನೂ ಜಾಸ್ತಿ ಆಗಿರ್ತದೆ, ಒಂದು 10,000 ಆದರೂ ಜಾಸ್ತಿ ಆಗಿರ್ತದೆ. 28 ಇದ್ದದ್ದು ಇವಾಗ 38 ಆಗಿರ್ತದೆ. ಆವಾಗ ನೀವೆಂತ ಮಾಡಬೇಕು? ನಿಮಗೆ ಎಕ್ಸ್ಟ್ರಾ ಹಣ ಬೇಕು, ಬರೀ ಸ್ಕೀಮ್ ಮಾತ್ರ ಕಟ್ಟೋದಲ್ಲ. ನೀವು ಒಂದು ಹೆಂಗಸನ್ನು, ಒಂದು ಗೃಹಿಣಿಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಕರೀತಾರೆ. ಮನೆ ಉದ್ಧಾರ ಮಾಡೋದು ಕೂಡ ಹೆಂಗಸರ ಕೈಯಲ್ಲೇ ಇದೆ. ಅದೇ ರೀತಿ ಮನೆಗೆ ಕೆಟ್ಟದಾಗುವ ಹಾಗೆ ಮಾಡೋದು ಕೂಡ ಹೆಂಗಸರ ಕೈಯಲ್ಲೇ ಇದೆ. ನೀವು ಹೊಟ್ಟೆಗೆ ತಿನ್ನೋದಕ್ಕೆ ಕಂಜೂಸ್ ಮಾಡಿಕೊಂಡು ಇದೆಲ್ಲ ತಗೊಳ್ಬೇಡಿ, ಗೋಲ್ಡ್ ತಗೊಳ್ಳಿ ಅಂತ ಹೇಳ್ಕೊಂಡು ನಾನು ಯಾವ ಕಾರಣಕ್ಕೂ ಹೇಳುದಿಲ್ಲ. ನೀವು ಎಲ್ಲಿ ಹಣ ಉಳಿತಾಯ ಮಾಡಬೇಕು ಅಂತ ಹೇಳ್ಕೊಂಡು ನೀವು ಜಾಗೃತೆ ಆಗಿರಬೇಕು. ಏನಂತ ಹೇಳಿದರೆ, ಹೆಣ್ಣು ಮಕ್ಕಳು ಜಾಸ್ತಿ ಹಣ ಹಾಳು ಮಾಡುವುದೇ ಬಟ್ಟೆಗೆ. ದಿನಕ್ಕೆ ಒಂದೊಂದು ಬಟ್ಟೆ ಹಾಕ್ಕೊಳ್ತಾರೆ. ಅದರಲ್ಲಿ ಎಂಥ ಖುಷಿ ಸಿಗ್ತದೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ. ದಿನಕ್ಕೆ ಒಂದೊಂದು ಬಟ್ಟೆ ಹಾಕ್ಕೊಂಡಿರ್ತಾರೆ. ಅದಕ್ಕೆ ಸುಮ್ಮನೆ ಒಂದು ತಿಂಗಳಿಗೆ 4-5 ಡ್ರೆಸ್ ತಗೊಳ್ಳೋದು, ಹಬ್ಬಕ್ಕೆ 2 ತಿಂಗಳು ಹಾಕ್ಕೊಳ್ತಾರೆ, ಆಮೇಲೆ ತೆಗೆದದ್ದು ಮೂಲೆಗೆ ಬಿಸಾಕ್ತಾರೆ. ಆ ಬಟ್ಟೆದು ಹಣ ಅಷ್ಟು ಹೋಯಿತು, ಆಯಿತಾ? ನೀವು ಬಟ್ಟೆ ಹಾಕ್ಕೊಳ್ಳೇಬೇಡಿ ಅಂತ ಹೇಳ್ಕೊಂಡು ಹೇಳುದಿಲ್ಲ ನಾನು. ನಿಮಗೆ ಬಟ್ಟೆ ಹಾಕ್ಕೊಳ್ಳಿ, ಆಯಿತಾ? ತಿಂಗಳಿಗೆ 4 ಬಟ್ಟೆ ತಗೊಳ್ಳೋ ಬದಲು 2 ತಗೊಳ್ಳಿ. ಎರಡರದ್ದು ಹಣ ಉಳಿತದೆ ನೋಡಿ. ಆ ಹಣವನ್ನು ನೀವು ಸೇವಿಂಗ್ ಮಾಡ್ಬೋದು. ಕೆಲವರು ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ಅಕ್ಕ ನೀವು ಹೇಳ್ತೀರಾ ಬಟ್ಟೆ ತಗೊಳ್ಬೇಡಿ, ಬಟ್ಟೆ ತಗೊಳ್ಬೇಡಿ, ಬಟ್ಟೆಗೆ ಹಣ ಹಾಕಬೇಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಕೆಲವೊಬ್ಬರು ಯೂಟ್ಯೂಬರ್ಗಳೆಲ್ಲ ಬಟ್ಟೆಯ ಬಗ್ಗೆ ಬಟ್ಟೆ ತಗೊಳ್ಳಿ ನಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವ್ರದ್ದು ಬಟ್ಟೆ ತೋರಿಸಿ ಇದೇ ಥರ ಬಟ್ಟೆ ತಗೊಳ್ಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಲಿಂಕ್ ಅಂತ ಹೇಳ್ಕೊಂಡು ಹೇಳಿರ್ತಾರೆ ಅಂತ ಹೇಳ್ಕೊಂಡು ಹೇಳಿದರು. ನಾವು ಕೆಲವೊಂದು ಹೆಣ್ಣು ಮಕ್ಕಳು ಎಂತ ಮಾಡೋದು ಅಂತ ಹೇಳಿದರೆ, ಯೂಟ್ಯೂಬರ್ಗಳದ್ದು ಡ್ರೆಸ್ ನೋಡಿಕೊಂಡೇ ನಮಗೆ ಹುಚ್ಚು ಹಿಡಿಯೋದು. ಅಂದರೆ ಆ ಯೂಟ್ಯೂಬರ್ ಆ ಥರದ್ದು ಬಟ್ಟೆ ಹಾಕ್ಕೊಂಡಿದ್ದಾರೆ, ಈ ಯೂಟ್ಯೂಬರ್ ಈ ಥರ ಬಟ್ಟೆ ಹಾಕಿದ್ದಾರೆ, ಅವ್ರ ಥರನೇ ನಾವು ಬಟ್ಟೆ ತಗೋಬೇಕು ಅಂತ ಹೇಳ್ಕೊಂಡು. ಯಾರು ಹೇಳದೇ ಇರುವ ಒಂದು ವಿಷಯ ನಿಮ್ಮ ಹತ್ರ ಹೇಳ್ತೇನೆ. ಅದು ಯಾವುದು ಅಂತ ಹೇಳಿದರೆ, ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಗಳನ್ನು ನೋಡಿರ್ಬೋದು. ಅದು ಏನಂತ ಹೇಳಿದರೆ, ಅವರು ಬಟ್ಟೆ ತಗೊಳ್ಳಿ ಅಥವಾ ನಿಮಗೆ ಮುಖಕ್ಕೆ ಹಾಕುವ ಇಂಥದ್ದೇ ಕ್ರೀಮ್, ಆ ಪ್ರಾಡಕ್ಟ್ಗಳ ಹೆಸರನ್ನು ಹೇಳ್ಕೊಂಡು ಇದೇ ಥರದ್ದು ಕ್ರೀಮ್ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳಿದರೆ ನೀವು ಮಂಗ ಆಗಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅವರಿಗೆ, ಆಯಿತಾ, ಯಾವ ಯೂಟ್ಯೂಬರ್ ಹೇಳಿದಾರೆ ನೋಡಿ ನಿಮಗೆ, ಅಂದರೆ ಆ ಬಟ್ಟೆ ತಗೊಳ್ಳಿ ಅದರದ್ದು ಲಿಂಕ್ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ, ಅಥವಾ ಆ ಕ್ರೀಮ್ ತಗೊಳ್ಳಿ ಅದರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅವರಿಗೆ ಅದೆಲ್ಲ ಫ್ರೀ ಆಗಿ ಸಿಗುವುದು, ಆಯಿತಾ? ನಿಮ್ಗೆ ಅವರು 1 ರೂಪಾಯಿ ಕೂಡ ಹಣ ಕ್ರೀಮ್ಗಾಗಲಿ ಅಥವಾ 1 ರೂಪಾಯಿ ಹಣ ಕೂಡ ಬಟ್ಟೆಗೆ ಹಾಕಿ, ಎಲ್ಲರೂ ಅಲ್ಲ ಕೆಲವೊಬ್ಬರು, ಆಯಿತಾ? ಅಂದರೆ ಅದು ಅವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೇನೆ ಅಂತ ಹೇಳ್ಕೊಂಡು ಹೇಳಿದರೆ ಮಾತ್ರ ಅದೆಲ್ಲ ಅವರಿಗೆ ಫ್ರೀಯಾಗಿ ಸಿಗ್ತದೆ. ಒಂದು ಫ್ರೀಯಾಗಿ ಬಟ್ಟೆ ಕೂಡ ಸಿಗ್ತದೆ. ಎರಡನೇದೆಂತ ಅಂತ ಹೇಳಿದರೆ, ನಾನು ಹೇಳಿದರೆ ತಪ್ಪಾಗ್ತದೋ ಅಂತ ಗೊತ್ತಿಲ್ಲ ನನಗೆ, ಆದರೆ ನಾನು ಹೇಳುವ ಇರುವ ವಿಷಯ ಹೇಳಬೇಕು. ಯಾಕಂತ ಹೇಳಿದರೆ ನಮಗೆ ಅಂದರೆ ಕೆಲವೊಂದು ಹೆಣ್ಣು ಮಕ್ಕಳದು ಮನಸ್ಸುಂಟಲ್ಲ, ಬೇರೆಯವ್ರದ್ದು ಬಟ್ಟೆ ನೋಡಿ ನಾವು ತಗೊಳ್ಬೇಕಂತ ಎಣಿಸ್ಕೊಳ್ತೇವಲ್ಲ, ಆ ಕಾರಣಕ್ಕೆ ಹೇಳೋದು. ಅವರಿಗೆ ಎಂತ ಅಂತ ಹೇಳಿದರೆ, ಇವಾಗ ನಿಮಗೆ ಫಸ್ಟ್ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ, ಅಂದರೆ ಯಾರದೇ ಈಗ ಓಪನ್ ಮಾಡಿ, ನೀವು ಯೂಟ್ಯೂಬ್ ಓಪನ್ ಮಾಡುವಾಗ ಆ ಯೂಟ್ಯೂಬಲ್ಲಿ ಸೈಡಲ್ಲಿ ಮೇಲ್ಗಡೆಯಿಂದ ಈ ರೀತಿ ಒಂದು ಕೈ ಥರ ಬಂದು ಅದರಲ್ಲಿ ಹಣ ತಗೊಳ್ಳುವ ಥರ ಇದ್ದರೆ ಉಂಟಲ್ಲ, ಅಂದರೆ ಕೈ ರೀತಿ ಬಂದು ಹಣ ತಗೊಳ್ಳುವ ಇದ್ದರೆ ಅದರಲ್ಲಿ ಒಂದು ಪ್ರಮೋಷನ್ ವಿಡಿಯೋ ಇದೆ ಅಂತ ಹೇಳ್ಕೊಂಡು ಅರ್ಥ. ಅವದು ಆ ಪ್ರಮೋಷನ್ ವಿಡಿಯೋ ಇದ್ದೇ ಇರ್ತದೆ. ಆ ಥರ ಒಂದು ಸಿಂಬಲ್ ಬಂದರೆ ಮೇಲ್ಗಡೆಯಿಂದ ಅವರೆಂತ ಮಾಡ್ತಾರಂತ ಹೇಳಿದರೆ, ಆ ಪ್ರಾಡಕ್ಟ್ ಬಗ್ಗೆ ನಿಮಗೆ ಮಾತಾಡ್ತಾರೆ ಅಥವಾ ಬಟ್ಟೆ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾರೆ, ಇದನ್ನು ತಗೊಳ್ಳಿ ಒಳ್ಳೆಯದು ಅಂತ ಹೇಳ್ಕೊಂಡು. ಅವರದ್ದು ಎಲ್ಲ ವಿಡಿಯೋಗಳನ್ನು ನೀವು ನೋಡ್ತಾ ಹೋಗಿ. ಅಂದರೆ ನಿಮಗೆ ಯಾರು ಬಟ್ಟೆ ತಗೊಳ್ಳಿ, ಯಾರು ಕ್ರೀಮ್ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅವ್ರದ್ದು ಎಲ್ಲ ವಿಡಿಯೋನನ್ನು ನೋಡ್ತಾ ಹೋಗಿ. ಆ ವಿಡಿಯೋಕ್ಕೆ 1 ಲಕ್ಷ ಎಷ್ಟು ವ್ಯೂಸ್ ಉಂಟು ಅಂತ ಹೇಳ್ಕೊಂಡು ನೋಡಬೇಕು ನೀವು. ಎಷ್ಟು ಲಕ್ಷ ವ್ಯೂಸ್ ಬಂದಿದೆ ಅಥವಾ ಎಷ್ಟು ಸಾವಿರ ವ್ಯೂಸ್ ಬಂದಿದೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ. ಅದರಲ್ಲಿ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಅವರು ಇವಾಗ ಎಕ್ಸಾಂಪಲ್ 1 ಲಕ್ಷ ವಿಡಿಯೋ ವ್ಯೂಸ್ ಬಂದಿದೆ ಅಂತ ಹೇಳುವ ಆ ವಿಡಿಯೋಕ್ಕೆ ಅವರು ಅದರಲ್ಲಿ 50,000 ರೂಪಾಯಿ ಬಟ್ಟೆ ಕೂಡ ಫ್ರೀಯಾಗಿ ಬರ್ತದೆ, ಅದ್ರ ಜೊತೆಗೆ 50,000 ರೂಪಾಯಿ ಹಣ ಕೂಡ ಸಿಗ್ತದೆ ಅವರಿಗೆ. 1 ಲಕ್ಷ, ಕೆಲವರು 1 ಲಕ್ಷ ಕೂಡ ತಗೊಳ್ಳೋರು ಇರ್ತಾರೆ, ಕೆಲವು ದೊಡ್ಡ ದೊಡ್ಡ ಯೂಟ್ಯೂಬರ್. ಆದ ಕಾರಣಕ್ಕೆ ಯೂಟ್ಯೂಬರ್ಗಳು ತುಂಬ ಶ್ರೀಮಂತರಾಗೋದು, ಕೆಲವೊಬ್ಬರು ಮಾತ್ರ, ಎಲ್ಲರೂ ಅಲ್ಲ. ನಾನು ಅಂಥದ್ದೆಲ್ಲ ತಗೊಳ್ಳಿಕ್ಕೆ ಹೋಗುದಿಲ್ಲ, ಆಯಿತಾ. ಅಂದರೆ ಬಟ್ಟೆ ತಗೊಳ್ಳಿ, ಕ್ರೀಮ್ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆ ಥರದ್ದೆಲ್ಲ ತಗೊಳ್ಳಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದರೆ ಅವರು ಕೂಡ ಅದನ್ನು ಯೂಸ್ ಮಾಡೋದಿಲ್ಲ. ಸುಮ್ಮನೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಯಾಕೆ, ನಮಗೆ ಅದೆಲ್ಲ ಬೇಡ ಅಂತ ಹೇಳ್ಕೊಂಡು ನಾನು ಅದಕ್ಕೆ ಯಾವುದು ಕೂಡ ಪ್ರಮೋಷನ್ ವಿಡಿಯೋ ಮಾಡೋದಿಲ್ಲ. ಇವಾಗ ನಾನು ವಿಷಯಕ್ಕೆ ಬರ್ತೇನೆ. ಏನಂತ ಹೇಳಿದರೆ, ನಿಮಗೆ ಹಣ ತಗೋಬೇಕಲ್ಲ, 20,000 24,000ದಲ್ಲಿ ನಾನು ಆವಾಗನೇ ಹೇಳಿದೆ, 24,000ದಲ್ಲಿ ಚಿನ್ನ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ. ಆವಾಗ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಈ ಥರದ್ದು ಒಂದು ಹುಂಡಿ ತಗೊಳ್ಳಿ, ಆಯಿತಾ. ಈ ಥರ ಹುಂಡಿ ತಗೊಳ್ಳಿ ನೋಡಿ. ಈ ಹುಂಡಿ ನಾನು ಯಾವಾಗ ತಗೊಂಡಿದ್ದೆ ಅಂತ ಹೇಳಿದರೆ, ನಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ತಗೊಂಡಿದ್ದು, ಆಯಿತಾ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗಿಫ್ಟಾಗಿ ನಾನು ತಗೊಂಡಿದ್ದು. ಯಾವಾಗ? ಫೆಬ್ರವರಿ 15ನೇ ತಾರೀಕಿಗೆ 2024ಕ್ಕೆ ತಗೊಂಡಿದ್ದೇನೆ. ಇಷ್ಟು ದೊಡ್ಡ, ನಾನು ತಗೊಳ್ಳುವಾಗ ದೊಡ್ಡದೇ ಹುಂಡಿ ತಗೊಂಡಿದ್ದೇನೆ. ನೀವು ಕೂಡ ಹಾಗೆ ಹೀಗೆ ದೊಡ್ಡದೇ ಹುಂಡಿ ತಗೊಳ್ಳಿ. ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಗಂಡನ ಹತ್ರ ಹೇಳಬೇಕು. ಏನಂತ ಹೇಳಿದರೆ, ಪ್ರತಿದಿನ ನನಗೆ 100 ರೂಪಾಯಿ ಕೊಡಿ ಅಂತ ಹೇಳ್ಕೊಂಡು ಹೇಳಬೇಕು. ಕೆಲವರಿಗೆ ಹಸ್ಬೆಂಡ್ ಕೊಡ್ತಾರೆ, ಕೆಲವರಿಗೆ ಕೊಡುವುದಿಲ್ಲ. ಕೆಲವರಿಗೆ ಕೊಡುವುದಿಲ್ಲ ಇದ್ದರೆ ಎಂತ ಮಾಡಿ ಅಂತ ಹೇಳಿದರೆ, ನಿಮಗೆ ತರಕಾರಿಗೆ ಅಥವಾ ಯಾವುದಾದ್ರೂ ಐಟಮ್ ತರಲಿಕ್ಕೆ ಅಂತ ಹೇಳ್ಕೊಂಡು ಹಣ ಕೊಡ್ತಾರೆ ನೋಡಿ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಸೇವಿಂಗ್ ಮಾಡಿ. ನಿಮಗೆ ಒಂದು ವೇಳೆ ಹಣ ಕೊಡ್ತಾರೆ ಗಂಡ ಅಂದರೆ, ದಿನಕ್ಕೆ ಒಂದು 100 ರೂಪಾಯಿ ಹಾಕಿದರೆ ಸಾಕಾಗ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಒಂದು ತಿಂಗಳಿಗೆ 3,000 ಆಗ್ತದೆ ನೋಡಿ. ದಿನಕ್ಕೆ 100 ರೂಪಾಯಿ ಹಾಕಿದರೆ 3,000ವಾ? 3,000 ಅಂತ ಹೇಳಿದರೆ ಒಂದು ವರ್ಷಕ್ಕೆ ಎಷ್ಟಾಗ್ತದೆ? 36,000 ಆಗ್ತದೆ. ನಿಮಗೆ ಪ್ರತಿ ವರ್ಷ ನೀವು ದಿನಾ 100 100 ರೂಪಾಯಿ ಹಾಕೊಂಡು ಬಂದರೆ ಉಂಟಲ್ಲ, ಪ್ರತಿ ವರ್ಷ 36,000 ರೂಪಾಯಿ ನೀವು ಈ ಥರ ಡಬ್ಬಿಯಲ್ಲೇ ಸೇವಿಂಗ್ ಮಾಡ್ಬೋದು. ಬಟ್ಟೆ ತಗೊಳ್ಳೋದಾದರೆ 500.
500 ರೂಪಾಯಿದು ಬಟ್ಟೆ ತಗೊಳ್ಳೋ ಬದಲು 250 ರೂಪಾಯಿ ತಗೊಳ್ಳಿ. 250 ರೂಪಾಯಿಗೆ ಒಳ್ಳೆ ಒಳ್ಳೆ ಟಾಪ್ಗಳೆಲ್ಲ ಸಿಗ್ತದೆ, ಆಯಿತಾ? ಸಿಗುವುದಿಲ್ಲ ಅಂತ ಹೇಳ್ಕೊಂಡಿಲ್ಲ. ನಿಮಗೆ ಬ್ರ್ಯಾಂಡೆಡೇ ಹಾಕಬೇಕು ಅಂತ ಹೇಳಿದರೆ ಚಿನ್ನ ಮಾಡುವ ಆಸೆ ಕನಸೇ ಆಗಿರ್ತದೆ, ಆಯಿತಾ? ಅಂದರೆ ನಮಗೆ ಬ್ರ್ಯಾಂಡೆಡ್ ಬಟ್ಟೆ ಹಾಕಬೇಕು ಅಂತ ಹೇಳ್ಕೊಂಡು, ಅದು ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರ ಹೇಳೋದು. ಆಮೇಲೆ ಶ್ರೀಮಂತರಲ್ಲಾಗಿದ್ದರೆ ನೀವು ಬ್ರ್ಯಾಂಡೆಡೇ ಹಾಕಿ, ನಿಮಗೆ ಹಾಕಬೇಡಿ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಬಟ್ಟೆಗೆ ಹಣ ಹಾಕುವ ಬದಲು ಆ ಹಣವೆಲ್ಲ ಇದನ್ನು ಹಾಕಿ. ನೀವು ದಿನಕ್ಕೆ 100 ರೂಪಾಯಿ ಹಾಕಿದರೆ 36,000 ಆಗ್ತದೆ. ಮತ್ತು ಎಕ್ಸ್ಟ್ರಾ ಬಟ್ಟೆದಾಗಲಿ, ನೀವು ಮತ್ತು ಬೇರೆ ಯಾವುದಕ್ಕೆಲ್ಲ ವೇಸ್ಟ್ ಹಣ ಎಲ್ಲ ಇರ್ತದಲ್ಲ, ಅಂದರೆ ತಿನ್ನಲಿಕ್ಕೆ ಹೊರಗಡೆ ಹೋದ ಕೂಡಲೇ ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಥವಾ ಅದು ನೋಡಿದ್ದೆಲ್ಲ ತಗೊಳ್ಬೇಕು, ಆ ಥರ ಎಲ್ಲ ಇದ್ದರೆ ಉಂಟಲ್ಲ, ಅದೆಲ್ಲ ನೀವು ಬಿಟ್ಟರೆ ಉಂಟಲ್ಲ, ಅದೆಲ್ಲ ಹಣ ಇದಕ್ಕೆ ಹಾಕ್ತಾ ಹೋಗಿ. ಹಣ ಹಾಕ್ತಾ ಹೋದ ನಂತರ ಒಂದು ವರ್ಷ ಮುಂದಿನ ತಿಂಗಳು ಅಕ್ಷಯ ತೃತೀಯಕ್ಕೆ ಇದನ್ನು ಓಪನ್ ಮಾಡಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ, 2,000 ರೂಪಾಯಿ ಅಂದರೆ 24,000 ರೂಪಾಯಿ ಗೋಲ್ಡ್ ಸ್ಕೀಮಲ್ಲೂ ಬಂತು. ಇದರಲ್ಲಿ ನೀವು ನಿಮ್ಮ ಯಥಾಶಕ್ತಿ ನಿಮಗೆ ಎಷ್ಟು ಆಗ್ತದೆ ನೋಡಿ ಅಷ್ಟು, ಆಯಿತಾ? ಮಿನಿಮಮ್ ಅಂತ ಹೇಳಿದರೆ ಒಂದು ಹೆಣ್ಣು ಮಕ್ಕಳು 1 ಲಕ್ಷ ತನಕ ಬೇಕಾದರೆ ಸೇವಿಂಗ್ ಮಾಡಬಹುದು, ಮನಸ್ಸು ಮಾಡಿದರೆ ಮಾತ್ರ. ಎಲ್ಲರಿಗೂ ಸಾಧ್ಯ ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಆದರೆ ಮನಸ್ಸು ಮಾಡಿದರೆ 1 ಲಕ್ಷ ತನಕ ಸೇವಿಂಗ್ ಮಾಡ್ಬೋದು. 1 ಲಕ್ಷ ಸೇವಿಂಗ್ ಮಾಡಿದರೆ ನಿಮಗೆ ಮುಂದಿನ ವರ್ಷ ಅಕ್ಷಯ ತೃತೀಯಕ್ಕೆ ಉಂಟಲ್ಲ, 100% 1 ಲಕ್ಷಕ್ಕೆ ಉಂಟಲ್ಲ, ಚೆನ್ನಾಗಿರುವುದೇ ಒಡವೆ ತಗೊಳ್ಬೋದಲ್ವಾ? ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡುವ ಹಣ ಎಲ್ಲ ಉಂಟಲ್ಲ, ಇದರಲ್ಲಿ ಕೂಡಿಟ್ರೆ ಉಂಟಲ್ಲ ನಮಗೆ ಚಿನ್ನ ತಗೋಬೋದು, ಆಯಿತಾ? ಹೊರಗಡೆ ತಿರುಗಾಡೋದು ಸ್ವಲ್ಪ ಕಡಿಮೆ ಮಾಡಬೇಕು. ತಿರುಗಾಟ ರಜೆ ಬಂದು ಕೂಡಲೇ ತಿರುಗಾಟ ಮಾಡೋದೆಲ್ಲ ಇರ್ತದಲ್ಲ, ಅಂದರೆ ಅಲ್ಲಿ ಆ ಊರಿಗೆ ಹೋಗಬೇಕು, ಈ ಊರಿಗೆ ಹೋಗಬೇಕು, ಆ ಊರು ನೋಡಬೇಕು, ಈ ಊರು ನೋಡಬೇಕು ಅಂತ ಅದೆಲ್ಲ ಸ್ವಲ್ಪ ಬಿಟ್ಟರೆ ಉಂಟಲ್ಲ, ಎಲ್ಲ ಹಣನೂ ಇದರಲ್ಲಿ ಬಂದು ಕೂತ್ಕೊಳ್ತದೆ, ಆಯಿತಾ? ನೀವು ಬಾಯಿ ಬಿಟ್ಟು ಹೇಳಬೇಕು ನಿಮ್ಮ ಯಜಮಾನ್ರ ಹತ್ರ, ನಮಗೆ ಈ ಸಲ ಯಾವ ಊರಿಗೆ ತಿರುಗುದು ಬೇಡ, ಈ ಸಲ ನೀವು ತಿರುಗಾಟಕ್ಕೆ ತೆಗೆದಿಡ್ತೀರಲ್ಲ ಹಣ, ಆ ಹಣವನ್ನೇ ನನಗೆ ಕೊಡಿ, ನಾನು ಇದರಲ್ಲಿ ಹಾಕಿರ್ತೇನೆ ಅಂತ ಹೇಳ್ಕೊಂಡು ಹೇಳಿ. ಆವಾಗ ನೋಡಿ ನಿಮಗೆ ಎಷ್ಟು ಹಣ ಆಗ್ತದೆ ಅಂತ ಹೇಳ್ಕೊಂಡು. ಕೆಲವೊಂದು ಹೆಂಗಸರು ಮನಸ್ಸು ಮಾಡಿದ್ರೆ ಉಂಟಲ್ಲ, ಈ ತುಂಬ ಬಟ್ಟೆ ತಗೊಳ್ಳೋರು ತಿಂಗಳು ತಿಂಗಳು, ಅಥವಾ ತುಂಬ ಶಾಪಿಂಗ್ ಮಾಡುವವರು, ತುಂಬ ತಿರುಗಾಟ ಮಾಡುವವರು, ಅಂಥವರೆಲ್ಲ ಮನಸ್ಸು ಮಾಡಿದ್ರೆ ಉಂಟಲ್ಲ, ನಿಮಗೆ ಒಂದು ತಿಂಗಳ ಒಂದು ವರ್ಷಕ್ಕೆ ಉಂಟಲ್ಲ 3 ಲಕ್ಷ ಬೇಕಾದರೂ ಸೇವಿಂಗ್ ಮಾಡ್ಬೋದು. ಆಮೇಲೆ ನಾವು ಗಂಡಂಗೆ ದೂರುದು ಎಂತ ಹೇಳಿದರೆ, ಅವರು ಎಂತ ಸಹ ಮಾಡಿಕೊಡಲಿಲ್ಲ, ಗಂಡ ಎಂತ ಮಾಡಿಕೊಡಲಿಲ್ಲ ನಮಗೆ, ಎಲ್ಲರ ಹತ್ರ ಚಿನ್ನ ಉಂಟು, ನಮ್ಮ ಹತ್ರ ಮಾತ್ರ ಇಲ್ಲ ಅಂತ ಹೇಳ್ಕೊಂಡು ಆಮೇಲೆ ಅವರಿಗೆ ದೂರುದು. ಅವ್ರದ್ದು ದುಡ್ಡೆಲ್ಲ ನಾವು ತಿರುಗಾಟ ಮಾಡಿ ಬಟ್ಟೆ ತಗೊಂಡೇ ಹಾಳು ಮಾಡೋದು. ಆ ಕಾರಣಕ್ಕೆ ಹೇಳುದು, ಹೀಗೆ ಸೇವಿಂಗ್ ಮಾಡಿ. ಆವಾಗ ನೋಡಿ ನಿಮಗೆ ಮುಂದಿನ ತಿಂಗಳು ಮುಂದಿನ ವರ್ಷ ಅಕ್ಷಯ ತೃತೀಯಕ್ಕೆ 100% ನೀವು ಚಿನ್ನ ತಗೊಂಡೇ ತಗೊಳ್ತೀರಾ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತು ನಾನು ಅಕ್ಷಯ ತೃತೀಯದ ಬಗ್ಗೆನೂ ಮಾತಾಡಿದ್ದೆ, ಅದ್ರ ಜೊತೆಗೆ ಹಣ ಸೇವಿಂಗ್ ಬಗ್ಗೆಯೂ ಕೂಡ ಮಾತಾಡಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.